ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? Once again welcome back to my channel Vinutha Kannada vlogs. ಇದು ಬಂದ್ಬಿಟ್ಟು ಫಿಫ್ತ್ ಡೇ ವ್ಲಾಗ್ ಹಾಸ್ಪಿಟಲಲ್ಲಿ. ಇವತ್ತು ಬಂದ್ಬಿಟ್ಟು ನಾವು ಡಿಸ್ಚಾರ್ಜ್ ಆಗ್ತಾ ಇದ್ದೀವಿ. ಫೈನಲಾಗಿ ನಾನು ಮತ್ತು ನಮ್ಮ ಬೇಬೀಸ್ ಮನೆಗೆ ಹೋಗ್ತಾ ಇದ್ದೀವಿ. ಫೋರ್ ಟು ಫೈವ್ ಡೇಸಿಂದ ಹಾಸ್ಪಿಟಲಲ್ಲಿ ಇದ್ದು ಇದ್ದು ನನಗಂತೂ ಸಿಕ್ಕಾಪಟ್ಟೆ ಏನಂತಾರೆ ಬೇಜಾರು ಬಂದ್ಬಿಟ್ಟಿದೆ. ಯಾವಾಗ ಮನೆಗೆ ಹೋಗೋಣಪ್ಪ ಅಂತ ಅನ್ನಿಸ್ತಾ ಇದೆ ನನಗೆ. ಈ ಹಾಸ್ಪಿಟಲ್ ವಾತಾವರಣ, ಇದು ಇಂಜೆಕ್ಷನ್ಸು, ಆ ಸ್ಮೆಲ್ಲಿಗೆಲ್ಲ ಯಾವಾಗ ಯಾವಾಗ ಮನೆಗೆ ಹೋಗಲಿ ಬೇಬಿಗಳನ್ನ ಕರ್ಕೊಂಡು ಅನ್ನೋ ಥರ ಆಗಿಬಿಟ್ಟಿದೆ. ಸೊ ಫೈನಲಾಗಿ ಇವತ್ತು ನಾವು ಡಿಸ್ಚಾರ್ಜ್ ಆಗಿಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮಾರ್ನಿಂಗೇ ಹಾಸ್ಪಿಟಲಲ್ಲಿ ಬ್ರೇಕ್ಫಾಸ್ಟ್ ಕೊಡ್ತಾರೆ. ಪೇಷಂಟ್ಸ್ ಪೇಷಂಟ್ಸ್ಗೊಂದೇ breakfast, lunch, dinner, coffee, tea ಮತ್ತು ಜ್ಯೂಸು ಈ ಥರದ್ದು ಪ್ರೊವೈಡ್ ಮಾಡ್ತಾರೆ ಹಾಸ್ಪಿಟಲಲ್ಲಿ. ಸೊ ನಾನು ಮಾರ್ನಿಂಗ್ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಿದೆ ಮಾಡಿದೆ.
ಇದು ಬಂದ್ಬಿಟ್ಟು ಹಾಸ್ಪಿಟಲಲ್ಲಿ ಕೊಟ್ಟಿರುವಂಥ ಬೇಬೀಸ್ಗೆ ಬಟ್ಟೆ. ಇಬ್ಬರು ಬೇಬೀಸ್ಗೆ ಎರಡೆರಡು ಜೊತೆ ಬಟ್ಟೆ ಕೊಟ್ಟಿದ್ದಾರೆ. ಹಾಗೆ ಕವರ್ ಮಾಡಲಿಕ್ಕೆ ಒಂದು ಕ್ಲಾತ್ ಕೊಟ್ಟಿದ್ದಾರೆ. ಮತ್ತು ಡೈಪರ್ಸ್ ಇದನ್ನೆಲ್ಲ ಹಾಸ್ಪಿಟಲ್ ಅವರು ಪ್ರೊವೈಡ್ ಮಾಡಿದರು ನಮಗೆ. ಹೋಗ್ಬೇಕಾದ್ರೆ ಡಿಸ್ಚಾರ್ಜ್ ಆಗಬೇಕಾದ್ರೆ ಕೊಟ್ಟಿದ್ದು ಕೊಟ್ಟಿದ್ದದು. ಅದಾದಮೇಲೆ ಹಾಸ್ಪಿಟಲ್ನವರೇ ನಮಗೆ ಕೇಕ್ ಕಳಿಸ್ಕೊಟ್ಟಿದ್ರು, ಕೇಕ್ ಕಟ್ ಮಾಡಿ ಅಂತ ಹೇಳಿಬಿಟ್ಟು ಅವರೊಂದು ಕೇಕ್ ಮತ್ತು ಸ್ನ್ಯಾಕ್ಸ್ ಈ ಥರದ್ದೆಲ್ಲ ಕೊಟ್ಟರು ಲಾಸ್ಟ್ ಡೇ ಡಿಸ್ಚಾರ್ಜ್ ಆಗಬೇಕಾರೆ. ಸೊ ಅದೇ ಕೇಕ್ ಇಲ್ಲಿ ನಾವು ಕಟ್ ಮಾಡ್ತಾ ಇದ್ದೀವಿ. ಯಾರೂ ಇಲ್ಲ, ನಾವು ಅಷ್ಟೇ ಫ್ಯಾಮ್ಲಿ ಮೆಂಬರ್ಸ್ಗೆ ಅಷ್ಟೇ ಕೇಕ್ ಕೊಟ್ಟಿದ್ರು ಅವರು. ಆ್ಯಕ್ಚುಲಿ ಅವತ್ತು ತುಂಬಾ ಲೇಟಾಗೋಯಿತು. ಮಾರ್ನಿಂಗಿಂದ ಸ್ವಲ್ಪ ಡಿಸ್ಚಾರ್ಜ್ ಮಾಡಲಿಕ್ಕೆ ಕೇಳ್ತಾನೆ ಇದ್ವಿ ಅವ್ರಿಗೆ. ಅವರು ಸ್ವಲ್ಪ ಲೇಟಾಗಿ ಮಾಡಿದ್ರು, ಯಾಕಂದರೆ ಪೇಷಂಟ್ಸ್ನು ಸಹ ಅವತ್ತು ಜಾಸ್ತಿ ಇದ್ದರು. ಹಾಗಾಗಿ ಅವ್ರು ಸ್ವಲ್ಪ ಲೇಟಾಗಿ ಡಿಸ್ಚಾರ್ಜ್ ಮಾಡಿದರು. ನಮಗೆ ಫೋರ್ ಥರ್ಟಿ ಒಳಗೆ ಮನೆಗೆ ಹೋಗಬೇಕಿತ್ತು. ಫೋರ್ ಥರ್ಟಿ ಆದಮೇಲೆ ರಾಹುಕಾಲ ಆಯಿತು. ಸೊ ಅದರಿಂದ ನಾವು ಫೋರ್ ತರ್ಟಿ ಒಳಗೇ ಡಿಸ್ಚಾರ್ಜ್ ಆಗಲಿ ಅಂತ ತುಂಬಾ ಟ್ರೈ ಮಾಡಿದ್ವಿ. ಆಯಿತು. ಅವತ್ತು ಬೇರೆ ಮಳೆ, ಫುಲ್ಲು ಮಳೆ ಬರ್ತಾ ಇದೆ. ಇವ್ರು ಬೇರೆ ಬೇಗ ಡಿಸ್ಚಾರ್ಜೇ ಮಾಡ್ತಾ ಇಲ್ಲ, ತುಂಬಾ ಪ್ರೋಸೆಸ್ ಇರುತ್ತಲ್ಲ. ಸೊ ಅದರಿಂದ ಸ್ವಲ್ಪ ಲೇಟ್ ಆಯಿತು. ಕರೆಕ್ಟಾಗಿ ಫೋರ್ ಥರ್ಟಿ ಒಳಗಡೆನೇ ನಾವು ಮನೆ ರೀಚ್ ಆದ್ವಿ. ಸೊ ಅದರಿಂದ ಸ್ವಲ್ಪ ಬೇಗ ಬೇಗ ಎಲ್ಲ ಕೇಕ್ ಕಟ್ ಮಾಡ್ಕೊಂಡು ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ ನಾವು, ಡಿಸ್ಚಾರ್ಜ್ ಆಗ್ತಾ ಇದ್ದೀವಿ.
ನಮ್ಮ ತಂಗಿ ಬಂದ್ಬಿಟ್ಟು ಮನೇಲಿದ್ದಾಳೆ. ಅವಳು ನಮಗೆ welcome ಮಾಡಲಿಕ್ಕೆ ಎಲ್ಲ ಡೆಕೋರೇಟ್ ಮಾಡ್ತಾ ಇದ್ದಾಳೆ. ಸೊ ಅವಳು ಮನೇಲಿ ಕಾಯ್ತಾ ಇದ್ದಾಳೆ, ಬೇಗ ಹೋಗಬೇಕು. ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಈಗ ನಾವು ಮನೆಗೆ ಹೋಗ್ತಾ ಇದ್ವಿ. ತುಂಬಾ ಖುಷಿ ಆಗ್ತಾ ಇದೆ ಬೇಬೀಸ್ ಜೊತೆ ಮನೆಗೆ ಹೋಗ್ತಾ ಇದ್ದೀವಿ ಅಂಥೇಳಿ. ಇಬ್ಬರು ಇದ್ದವರು ಈಗ ನಾಲ್ಕು ಜನ ಹಾಕಿದ್ದೀವಿ. ಸೊ ಒಂದು ಫ್ಯಾಮ್ಲಿ ಕಂಪ್ಲೀಟ್ ಆಯಿತು ಅಂತ ಅನಿಸ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ ನನಗಂತೂ. ಹಸ್ಬೆಂಡು ಸಹ ತುಂಬ ಖುಷಿಯಾಗಿದ್ದಾರೆ. ಎಲ್ಲರೂ ಫ್ಯಾಮ್ಲಿ ಮೆಂಬರ್ಸ್ ಪ್ರತಿಯೊಬ್ಬರೂ ಸಹ ತುಂಬಾ ಖುಷಿಯಾಗಿದ್ದಾರೆ.
ಒಟ್ಟಿನಲ್ಲಿ ಒಂದು ಫುಲ್ ಫ್ಯಾಮ್ಲಿ ಕಂಪ್ಲೀಟ್ ಆಯಿತು. ಖುಷಿಯಾಗಿದ್ದೀವಿ. ಹೀಗೆ ಖುಷಿಯಾಗಿ ಇರಬೇಕು ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ ಈಗ ಮನೆಗೆ ಹೋಗೋಣ. ಮನೆಯಲ್ಲಿ ನಮ್ಮ ತಂಗಿ ಹೇಗೆಲ್ಲ ಡೆಕೋರೇಟ್ ಮಾಡಿದ್ದಾಳೆ ವೆಲ್ಕಮ್ಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಬನ್ನಿ ಮನೆಗೆ ಹೋಗೋಣ. ಸೊ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಹಾಗೆ ಫುಲ್ ವ್ಲಾಗ್ನ ವಾಚ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಹಳೆ ವ್ಲಾಗ್ಸ್ನು ಸಹ ನೋಡಿ. ಹಾಗೆ ನೆಕ್ಸ್ಟ್ ಬರೋಂಥ ವ್ಲಾಗ್ಸ್ಗೂ ಸಹ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ.
ತಡೀರಿ.
ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಇದೇನು ಮನೆಗೆ ಬಂದೀವಿ ನೋಡ್ರಿ.
ದೇವ್ರ ತಕ ಹೋಗ್ಬೇಕೈತೇನ ಅಲ್ಲ?
ಏ ಇಲ್ಲ, ಇವಾಗ ಹೋಗಂಗಿಲ್ಲ.
ಹ್ಞೂ ಹ್ಞೂ ಹಾಕು.
ದೇವ್ರ ತಕ್ಕೋದಲ್ಲ.
ರಾಣಿ ಮಕ್ಕಂಬಿಟ್ಲ.
ರಾಣಿ ಮಾಯಿ. ಹ್ಞೂ ಹ್ಞೂ.
ಅವ್ರು ಕೊಡ್ಲಿಲ್ಲೇನವ್ರು?
ಇನ್ನು ಟೈಮ್ ಬೇರೆ ಆಗತ್ತೆ, ಸುಮ್ಮನೆ ಜಗಳ.
Please wait for next vlog and subscribe to my channel. Thanks for watching. Take care.